ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ಒಂದು 11 ಗಂಟೆ ಆಗಿದೆ. ಒಂದೊಂದು ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ನನ್ನ ಮಗಳಿಗೆ ಇಷ್ಟವಾದಂಥ ಜ್ಯೂಸ್ಗಳು. ನಾನು ಆಲ್ಮೋಸ್ಟ್ ಮನೇಲಿ ಜಾಸ್ತಿ ಜ್ಯೂಸ್ಗಳು ಮಾಡ್ತಾ ಇರ್ತೀನಿ. ಇವತ್ತು ಬಂದು ದ್ರಾಕ್ಷಿ ಜ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹೊರಗಡೆ ಕುಡಿಯೋದ್ಕಿಂತನೂ ಮನೇಲೇ ಹೆಲ್ತಿಯಾಗಿ ಮಾಡ್ಕೊಂಡು ಕುಡಿಯೋದು ಹೇಗೆ ಅಂತ ಬರ್ರಿ ತೋರಿಸ್ತೀನಿ.
ಜ್ಯೂಸ್ಗೆ ಏನೇನು ಬೇಕು ಅಂತಂದರೆ ದ್ರಾಕ್ಷಿನ, ಇದು ವೈಟ್ ದ್ರಾಕ್ಷಿ. ನಾನು ಮೊನ್ನೆ ಬ್ಲ್ಯಾಕ್ ಕಲರ್ ದ್ರಾಕ್ಷಿಲೂ ಮಾಡಿದ್ದೆ, ಇದು ವೈಟ್ ದ್ರಾಕ್ಷಿ. ಇದನ್ನು ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಶುಗರ್ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಮತ್ತು ನಿಂಬೆಹಣ್ಣು, ಮತ್ತು ಹಾಗೆ ಹಾಲು, ಮತ್ತು ಒಂದು 2 ಐಸ್ ಆಯಿತಾ. ಇದು ನಾವು ಮನೆಗೆ ಮಕ್ಕಳಿಗೆ ಏನಂದರೆ ಫ್ರೂಟ್ಸ್ಗಳು ತಿನ್ನಲ್ವಲ್ಲ, ಅವ್ರಿಗೆ ಆವಾಗ ಈ ಥರ ಎಲ್ಲ ಮಾಡಿಕೊಟ್ರೆ ತಿಂತಾರೆ, ಕುಡಿತಾರೆ. ನಮ್ಮ ಮನೇಲಂತೂ ಜಾಸ್ತಿ ಜ್ಯೂಸ್ ಮಾತ್ರ ಕುಡಿಯೋದು ನನ್ನ ಮಗಳು, ಫ್ರೂಟ್ಸ್ಗಳು ತಿನ್ನಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಹೇಗಾದರೂ ಅವಳ ಹೊಟ್ಟೆಗೆ ಹಾಕ್ಬೇಕಲ್ಲ, ನಾನು ಏನಾದರೂ ಒಂದು ಮಾಡಿ ಅವಳ ಹೊಟ್ಟೆಗೆ ನಾನು ಫ್ರೂಟ್ಸ ಮತ್ತು ತರಕಾರಿ ಸೇರಿಸ್ಬೇಕು. ಯಾಕೆಂದರೆ ಹೆಲ್ತಿಯಾಗಿರೋ ಫುಡ್ ನಾನು ಅವಳಿಗೆ ಕೊಡಲೇಬೇಕು. ಹಾಗಾಗಿ ನಾನೇನು ಮಾಡ್ತೀನಿ ಅಂತಂದರೆ, ಈ ಥರ ಹಾಲು ಕುಡಿಯಲ್ಲ ನನ್ನ ಮಗಳು. ಹಾಲು ಅಂದರೆ ಅಲರ್ಜಿ ಪಡ್ತಾಳೆ ಆಯಿತಾ. ಸೊ ಸಕ್ಕರೆ ಹಾಕ್ಕೊಂಡಿದ್ದೀನಿ, ದ್ರಾಕ್ಷಿ ಮತ್ತು ಹಾಲು ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಅಷ್ಟು ನಿಂಬೆಹಣ್ಣು ಬಿಟ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ನಿಂಬೆಹಣ್ಣು ಹಾಕಿದರೆ. ಒಂದು ಚಿಟಿಕೆ ಆಗಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಮಕ್ಳು ಗೊತ್ತಲ್ಲ, ಏನು ಕೊಟ್ಟರು ತಿನ್ನಲ್ಲ, ಅದು ತಿಂತೀವಿ ತಿಂತೀವಿ ಅಂತಾರೆ, ಹಾಗೆ ಇಟ್ಟು ವೇಸ್ಟ್ ಆಗುತ್ತೆ. ನಾನು ಅವಾಗ ಏನು ಮಾಡೋದಂದರೆ, ಈ ಥರ ಅವಳಿಗೆ ಇಷ್ಟವಾದಂಥ ಜ್ಯೂಸ್ ಮಾಡಿದರೆ ಹಾಲು ಕುಡ್ದಂಗಾಗುತ್ತೆ, ಫ್ರೂಟ್ಸು ತಿಂದಂಗಾಗುತ್ತೆ, ಹಾಗೆ ನಮಗೂ ಖುಷಿ ಆಗುತ್ತೆ. ಯಾಕೆ ಅಂದರೆ ತಿನ್ನಲ್ವ, ಅವ್ರಿಗೆ ಎಷ್ಟೇ ಹಿಂಸೆ ಮಾಡಿದ್ರು ತಿಂತೀನಿ ಅಂತಾರೆ, ಹೊರಗಡೆ ತೊಗೊಂಡು ಬಿಸಾಕ್ತಾರೆ. ಆಲ್ಮೋಸ್ಟ್ ನನ್ನ ಮಗಳು ಮಾಡೋದು ಅದೇ ಕೆಲಸ. ಹಣ್ಣು ಬಾಕ್ಸ್ಗೆಲ್ಲ ಹಣ್ಣೆಲ್ಲ ಹಾಕ್ಕೊಟ್ರೆ ಅದನ್ನು ಈಚೆ ಎಸ್ದುಬಿಟ್ಟು ಬರ್ತಾಳೆ, ಅದು ಮನೆಗೆ ಬರ್ಬೇಕಾದ್ರೆ. ಇಲ್ಲ ಅಂದರೆ ಹಾಕ್ಕೊಟ್ಟಿದ್ರೆ 3 ದಿನ ಆದರೂ ಬ್ಯಾಗಲ್ಲಿ ಇಟ್ಟಿರ್ತಾಳೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ನಾನು ಈ ಥರ ಮಾಡಿಕೊಡ್ತೀನಿ ಹೆಲ್ತಿಯಾಗಿ. ಒಂದು ಲೋಟ ನೀರು ಹಾಕೋತಾ ಇದ್ದೀನಿ, ಅವಳಿಗೊಬ್ಬಳಿಗಾಗಷ್ಟು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ರೆಡಿಯಾಗಿದೆ. ನಾನು ಇದನ್ನು ಸೋಸ್ಕೊಡ್ತೀನಿ ಅವಳಿಗೆ. ಇನ್ನೂ ಸ್ವಲ್ಪ ಇದಾಗಬೇಕು. ಫ್ರೆಂಡ್ಸ್, ನಾನಿವಾಗ ಒಂದು ಐಸ್ ಹಾಕ್ಕೊತಾ ಇದ್ದೀನಿ. ನಾನು ಐಸ್ ಅಂತೂ ಸ್ಟಾಕಾಗಿರ್ತೀನಿ, ನಮ್ಮಲ್ಲಿ ಹೋಗ್ತಾ ಹೋಗ್ತಾ ತಿಂತಾ ಇರ್ತಾಳೆ. ಈಗ ಸೋಸ್ಕೊತೀನಿ. ಫ್ರೆಂಡ್ಸ್, ದ್ರಾಕ್ಷಿ ಜ್ಯೂಸು ರೆಡಿ ಆಯಿತು. ನಾನು ಇದಕ್ಕೆ ಮೇಲೆ ಸ್ವಲ್ಪ ನಿಂಬೆಹಣ್ಣು ಹಾಕ್ತೀನಿ, ಮತ್ತು ಹಾಗೆ ಬಂದು ಒಂದು ಐಸ್ ಬೇಕು ಅಂದರೆ ಐಸ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಅಂತೂ ತುಂಬ ಇಷ್ಟಪಟ್ಟು ಕುಡಿತಾರೆ. ಆಲ್ಮೋಸ್ಟ್ ನೋಡಿ ಕುಡಿಲಿಕ್ಕೆ ತಗೊಂಡೇ ಬಿಟ್ಲು, ಮಾಡೋದು 2 ನಿಮಿಷ ಅಂದರೆ ಆಗಲೇ ಕುಡಿತಾ ಇದ್ದಾಳೆ ಆಯಿತಾ. ಸೂಪರಾಗಿದೆ.
ಸೂಪರ್.
ಫ್ರೆಂಡ್ಸ್, ಹಾಗೆ ನಾನು ಮಾಡಿರೋ ದ್ರಾಕ್ಷಿ ಜ್ಯೂಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಹೆಲ್ತಿಯಾಗಿ ಮನೇಲೇ ನಾವು ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ. ಹೊರಗಡೆ ನಾವು ದುಡ್ಡು ಕೊಟ್ಟು ಕುಡಿಲಿಕ್ಕಿಂತ ಸ್ವಲ್ಪ ಹಣ್ಣಿದ್ದರೆ ಮತ್ತು ತರಕಾರಿ ಇದ್ದರು ತರಕಾರಿಲೇ ಒಂದೊಂದು ಥರ ಜ್ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. Okay friends, all bye.